ಜಗತ್ತಿನ ಅತ್ಯಂತ ಶ್ರೀಮಂತ T20 cricket tourney Indian Premier ಲೀಗ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಚೊಚ್ಚಲ ಆವೃತ್ತಿಯಿಂದಲೂ ಸ್ಥಿರ ಪ್ರದರ್ಶನವನ್ನು ಕಾಯ್ದುಕೊಂಡು ದಾಖಲೆಯ ಸಂಖ್ಯೆಯಲ್ಲಿ ಪ್ಲೇ ಆಫ್ ತಲುಪಿರುವುದರ ರಹಸ್ಯವೇನು ಎಂಬುದಕ್ಕೆ csk ನಾಯಕ ms dhoni ಅತ್ಯಂತ ಚಾಣಾಕ್ಷತನದ ಉತ್ತರವನ್ನ ನೀಡಿದ್ದಾರೆ. ಮಂಗಳವಾರ ನಡೆದ ಐಪಿಎಲ್ 2019ರ 41ನೇ ಪಂದ್ಯದಲ್ಲಿ ಮೂರು ಬಾರಿಯ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ಅಪಾಯಕಾರಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ 6 ವಿಕೆಟ್ಗಳಿಂದ ಬಗ್ಗುಬಡಿಯಿತು. ಶೇನ್ ವಾಟ್ಸನ್ ಅಮೋಘ 96 ರನ್ ಸಿಡಿಸಿ ಜಯದ ರೂವಾರಿಯಾದರು. ಈ ಮೂಲಕ csk ಪ್ಲೇ ಆಫ್ ಅರ್ಹತೆಯನ್ನ ಬಹುತೇಕ ಖಾತ್ರಿಪಡಿಸಿಕೊಂಡಿದೆ. csk ತಂಡ ಈ ಬಾರಿ ಅಂತಿಮ ನಾಲ್ಕರ ಘಟ್ಟಕ್ಕೆ ಕಾಲಿಟ್ಟರೆ ಐಪಿಎಲ್ನ 12 ಆವೃತ್ತಿಗಳಲ್ಲಿ ದಾಖಲೆಯ 10ನೇ ಬಾರಿ ಈ ಸಾಧನೆ ಮಾಡಿದಂತೆ ಆಗುತ್ತದೆ. ಅಂದಹಾಗೆ ಐಪಿಎಲ್ ಸ್ಪಾಟ್ ಫಿಕ್ಸಿಂಗ್ ಮತ್ತು ಬೆಟ್ಟಿಂಗ್ ಪ್ರಕರಣದ ಸಂಬಂಧ 2016 ಮತ್ತು 2017ರ ಆವೃತ್ತಿಯಲ್ಲಿ ಪಾಲ್ಗೊಳ್ಳದಂತೆ csk ವಿರುದ್ಧ ನಿಷೇಧವನ್ನ ಹೇರಲಾಗಿತ್ತು. ಇನ್ನು ಸೂಪರ್ ಕಿಂಗ್ಸ್ ತಂಡದ ಈ ಸೂಪರ್ ಸ್ಥಿರ ಪ್ರದರ್ಶನದ ರಹಸ್ಯವಾದರೂ ಏನೆಂದು ನಾಯಕ ms dhoni ಅವರನ್ನು ಪ್ರಶ್ನಿಸಿದಾಗ ಅತ್ಯಂತ ತಮಾಷೆಯ ಉತ್ತರವನ್ನ ನೀಡಿದ್ದಾರೆ. ಈ ರಹಸ್ಯವನ್ನ ಬಿಟ್ಟುಕೊಟ್ಟರೆ ಆಟಗಾರರ ಹರಾಜಿನಲ್ಲಿ csk ನನ್ನನ್ನ ಖರೀದಿ ಮಾಡುವುದಿಲ್ಲ. ಇದು ಟ್ರೇಡ್ ಸೀಕ್ರೆಟ್. ಅಭಿಮಾನಿಗಳ ಬೆಂಬಲ ಮತ್ತು ಫ್ರಾಂಚೈಸಿ ತಂಡದ ಬಲವು ಇದರಲ್ಲಿ ಅಡಗಿದೆ ಎಂದು ಅತ್ಯಂತ ಜಾಣ್ಮೆಯಿಂದ ಕ್ಯಾಪ್ಟನ್ ಕೂಲ್ ಖ್ಯಾತಿಯ dhoni ಉತ್ತರವನ್ನ ನೀಡಿದ್ದಾರೆ. ತಂಡದ ಯಶಸ್ಸಿಗೆ ಶ್ರಮಿಸಿರುವ ತಂಡದ ಸಹಾಯಕ ಸಿಬ್ಬಂದಿಗೆ ಇದರ ಬಹುಪಾಲು ಶ್ರೇಯಸ್ಸು ಸಲ್ಲಬೇಕು. ಇನ್ನುಳಿದದ್ದನ್ನ ನನ್ನ ನಿವೃತ್ತಿ ಬಳಿಕ ಮಾತ್ರವೇ ಹೇಳಬಲ್ಲೆ ಎಂದು ಅವರು ಹೇಳಿದ್ದಾರೆ.